Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಇಬ್ಬನಿ ಹೇಗಿದೆ ನೋಡಿ. ಹಾಗೆಯೇ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಗುಡಿಸ್ಲು ಹಾಕ್ಕೊಂಡಿದ್ದಾರೆ. ಸೊ ಅವರಿಗೆಲ್ಲ ಎಷ್ಟು ಚಳಿ ಆಗುತ್ತೆ, ಆದ್ರೂ ಅವರು ಜೀವನಕ್ಕೋಸ್ಕರ ದುಡಿಮೆಗೋಸ್ಕರ ಎಲ್ಲೋ ಬಂದಿದ್ದಾರೆ ಪಾಪ. ಅವರೆಲ್ಲ ಆಂಧ್ರ ಸೈಡವರು ಅಂತ ಕಾಣಿಸುತ್ತೆ, ಅಲ್ಲಿ ಗುಡಿಸ್ಲು ಹಾಕ್ಕೊಂಡಿದ್ದಾರೆ. ಬೆಳಗ್ಗೆನೇ ಇಬ್ಬನಿ ಇವತ್ತು ಎಂಟು ಗಂಟೆ ಎಂಟೂವರೆ ಆದ್ರೂ ಇಬ್ಬನಿ ಇದೆ. ಸೊ ಕರ್ಬೇವಿನ ಸೊಪ್ಪು ಗಿಡ ಎಲ್ಲ ಕಟ್ ಮಾಡಿದ್ದೀವಿ, ಅದು ಇವಾಗ ಚಿಗುರುತ್ತೆ ಚೆನ್ನಾಗಿ ಅಂತ ಹೇಳಿ. ಚೆಂಡು ಕಟ್ ಮಾಡಿಲ್ಲ, ಎಲ್ಲ ಚೆಂಡು ಅರಳಿಬಿಟ್ಟಿದೆ. ಇನ್ನೇನು ಗಿಡ ಒಂದು ವಾರ ತ್ರೀ ಫೋರ್ ಡೇಸ್ ಇರುತ್ತೆ ಅನಿಸುತ್ತೆ, ಆಮೇಲೆಲ್ಲ ಒಣಗೋಗ್ಬಿಡುತ್ತೆ. ಸೊ ಹೂ ಕಟ್ ಮಾಡಿಲ್ಲ. ಒಂದೇ ಒಂದು ಬಸಳೆ ಗಿಡ ಬರ್ತಾ ಇದೆ, ಅದು ಕೆಳಗಡೆ ಮನೆಯವ್ರು ಕೊಟ್ಟಿದ್ದರು. ಒಂದು ದಾಸಾಳ ಗಿಡ ಅದು ಸತ್ತೇ ಹೋಯಿತು, ಬೇರೆ ಕಲರ್ ಚೆನ್ನಾಗಿತ್ತು ಅದು, ಕಲರು ಆರೆಂಜ್ ಕಲರ್ ಇತ್ತು, ಅದು ಸತ್ತೋಗ್ಬಿಡ್ತು. ತೊಗೊಂಡು ಬರಬೇಕು ಬೇರೆ ಗಿಡಗಳು. ಇದು ಒಂದೆರಡು ವರ್ಷ ಆದಮೇಲೆ ಶಾವಂತಿಗೆ ಹೂಬಿಟ್ಟಿದೆ. ಬಟರ್ ಫ್ರೂಟ್ ಗಿಡ ಬೆಳೀತಾನೇ ಇದೆ. ನೋಡೋಣ ಎಲ್ಲಿ ತನಕ ಬೆಳೆಯುತ್ತೆ, ನಾವು ಎಲ್ಲಿ ತನಕ ಈ ಬಿಲ್ಡಿಂಗಲ್ಲಿ ಇರ್ತೀವಿ. ಸ್ವೀಟಿ ಎಷ್ಟು ಕರೆದ್ರೂ ಬರ್ತಾಯಿಲ್ಲ. ಸ್ವೀಟಿ ಅಲ್ಲೆಲ್ಲ ಕೆಳಗಡೆ ಕೆಲಸ ನಡೀತಾ ಇದೆ ಅಲ್ವಾ, ಅದೇನೋ ಮೋರಿ ಮಾಡ್ತಾಯಿದ್ದಾರೆ ಚರಂಡಿನ. ಸೊ ಅದನ್ನು ನೋಡ್ಕೊಂಡು ಕೂತಿದ್ದಾಳೆ. ಅದೆಲ್ಲ ಅವಳಿಗೆ ಹೊಸದು ಇದೆಲ್ಲ. ಸೊ ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದಾಳೆ, ಕರೆದ್ರೆ ಬರಲ್ಲ. ತುಂಬಾ ಚಳಿ ಇದೆ, ಹೊರಗಡೆ ಬರಲಿಕ್ಕೆ ಆಗಲ್ಲ ಚಳಿ. ಆಮೇಲೆ ಗಾಳಿ, ತುಂಬ ಗಾಳಿ. ಅದಕ್ಕೇ ಇವಾಗ ಎಲ್ಲ ಕಡೆಯೂ ಜ್ವರ, ನೆಗಡಿ, ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಅವಳು ಕರೆದ ತಕ್ಷಣ ನೋಡ್ತಾಳೆ, ಮತ್ತೆ ಅದು ಏನಿರ್ಬೋದು ಅಂತ ಅವಳಿಗೆ ಥಿಂಕ್ ಆಗುತ್ತೆ. ಹೊಸ್ದಾಗೆಲ್ಲ ನೋಡ್ತಾ ಇದ್ದಾಳೆ ಅವಳು. ಮಕ್ಕಳು ಕೂಡ ಆಟ ಆಡ್ತಾನೇ ಇದ್ದಾರೆ ಚಳಿಯಲ್ಲಿ. ನೋಡಿ, ನಾನು ಕೂಡ ವೇಲ್ ಹೊತ್ಕೊಂಡೇ ಇದ್ದೀನಿ, ಅಷ್ಟು ಗಾಳಿ ಬರ್ತಾಯಿದೆ. ಸ್ವೀಟಿನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ ಬೆಳಗ್ಗೆನೆ. ಸಾಕು ಸ್ವಲ್ಪ, ನಾನು ಅಮ್ಮುಗೆ. ಸ್ವೀಟಿಗೆ ಮೊಟ್ಟೆ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಸೇವಿಗೆ ಉಪ್ಪು ಉಪ್ಪಿಟ್ಟು ರೆಡಿಯಾಗಿದೆ. ನಾನು ಅದಕ್ಕೆ ಬೇರೆ ಏನೂ ಹಾಕಲ್ಲ, ನನಗಿಷ್ಟ ಆಗಲ್ಲ ಕೊತ್ತಂಬರಿ ಎಲ್ಲ. ಸೊ ಹೀಗೆ ಲೈಟಾಗಿ ಮಾಡ್ಕೊತೀನಿ. ಇಷ್ಟೇ ಲಿಂಬೆ ಹಣ್ಣಿನಲ್ಲಿ ಉಪ್ಪಿನಕಾಯಿ ಮಾಡ್ಕೊಳ್ಬೇಕು ಅಂತ ಹೇಳಿ, ಯಾಕಂದರೆ ಉಪ್ಪಿನಕಾಯಿ ಇಲ್ಲ ಅಂದರೆ ಊಟ ಮಾಡಲಿಕ್ಕೆ ಆಗಲ್ಲ, ಖಾಲಿಯಾಗಿದೆ ಉಪ್ಪಿನಕಾಯಿ. ನಾನಿಲ್ಲಿ ಮೂಲಂಗಿ, ಬೇಳೆ, ಆಲೂಗೆಡ್ಡೆ ಒಂದು ಬೀನ್ಸು ಹಾಕಿ ಬೇ ಸಾಂಬಾರು ಮಾಡ್ಕೊಂಡಿದ್ದೀನಿ. ಮಕ್ಕಳು ಊಟಕ್ಕೆ ಬಂದರು, ಇವಾಗ ಒಂದು ಗಂಟೆ ಆಯಿತು ಟೈಮು. ಸೊ ಬರೀ ಬೇಳೆ ಸಾರು ಊಟ ಮಾಡಲಿಕ್ಕಾಗಲ್ಲ ಅಂತ ಅವರಿಗೆ ಈರುಳ್ಳಿ ಬಜ್ಜಿ ಹಾಕ್ಕೊಡ್ತಾಯಿದ್ದೀನಿ.
ಗಂಟ್ಲು ಕರಕರ ಅಂತ ಇದೆ. ಸೊ ಅದಕ್ಕೋಸ್ಕರ ಸೌಂಡ್ ಸ್ವಲ್ಪ ಕರಕರ ಅಂತಲೇ ಬರ್ತಾಯಿದೆ ಸೌಂಡು ಅನ್ಬೇಕಾಗತ್ತೆ ಮಧ್ಯದಲ್ಲಿ. ಸೊ ನಾನು ಎಲ್ಲರಿಗೂ ಊಟ ಹಾಕ್ಕೊಡ್ತಾಯಿದ್ದೀನಿ. ಮಕ್ಕಳು ಬಂದರು ಊಟಕ್ಕೆ. ಹಾಗೆಯೇ ಬಜ್ಜಿ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಬಜ್ಜಿನೂ ಬೇಕಂತೆ, ಅದನ್ನು ರೆಡಿ ಮಾಡಿದ್ದೀನಿ. ಸೊ ನಾನು ಇಲ್ಲಿ ಊಟಕ್ಕೆ ಹಾಕ್ಕೊಂಡೆ. ಇವಾಗ ಟೈಮ್ ಬಂದು ಏಳು ಗಂಟೆ ಆಯಿತು. ಅಕ್ಷಯ್ ಕಿರಣ್ ಇಬ್ಬರು ಮನೆಗೆ ಬಂದರು. ಸೊ ಅಕ್ಷಯ್ಗೆ ನಾನು ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಎಷ್ಟೊಂದು ನನ್ನನ್ನು ಬೈತಾನೆ, ಆದರೆ ಮತ್ತೆ ಅವನಿಗೂ ನಗು ಬರುತ್ತೆ, ಇವತ್ತು ಯಾಕೆ ಮಮ್ಮಿ ಸುಮ್ಮನೆ ಎಣ್ಣೆ ಹಚ್ಚುತ್ತಾ ಇದ್ದಾಳಲ್ಲ ಅಂತ ಹೇಳಿ ಹೇಳ್ತಾನೆ. ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡ್ತೀಯ ನೀನು ಅಂತ ಹೇಳ್ತಾನೆ ಏನಾದರೂ ಹೇಳಿದರೆ. ಅವನಿಗೂ ನಗು ಬರ್ತಾಯಿದೆ, ಇವತ್ತೇನು ಮಮ್ಮಿ ಸುಮ್ಮನೆ ಎಣ್ಣೆ ಹಚ್ಚುತ್ತಾ ಇದ್ದಾಳಲ್ಲ ಅಂತ ಹೇಳಿ. ನಮ್ಮ ಸ್ವೀಟಿಗೆ ಯಾರೂ ಬಾಗ್ಲು ಹಾಕೊಳಂಗಿಲ್ಲ, ಅವ್ರು ಬಾಗಿಲು ಹೋಗಿ ಬಡ್ದು ಬಡ್ದು ಅವ್ರನ್ನ ಹೊರಗಡೆ ಕರ್ಕೊಂಡು ಬಂದ್ಲು. ಅಕ್ಷಯ್ ಸ್ನಾನ ಮಾಡ್ಕೊಂಡು ಬಂದ, ನಮ್ಮ ಮನೆಯವರು ಕೂಡ ಬಂದರು. ಸಿಲಿಂಡ್ರ್ ಖಾಲಿಯಾಗಿತ್ತು, ಗ್ಯಾಸ್ ಖಾಲಿಯಾಗಿತ್ತು. ಸೊ ಅದನ್ನು ಹಾಕ್ತಾಯಿದ್ದಾರೆ. ಮೊದಲು ನಾನೇ ಹಾಕಿಬಿಡ್ತಾಯಿದ್ದೆ, ಇವಾಗ ನನಗೆ ಭಯ ಆಗುತ್ತೆ. ಮಕ್ಕಳು ಕೂಡ ಇವಾಗಷ್ಟೇ ಬಂದ್ರಲ್ವ, ಅದಕ್ಕೆ ಹಸ್ಬೆಂಡೇ ಹಾಕ್ಕೊಡ್ತಾಯಿದ್ದಾರೆ. ಮೊದಲು ನಾನು ಎಲ್ಲ ಕೆಲಸ ನಾನೇ ಮಾಡ್ಕೊತಾ ಇದ್ದೆ, ಕರೆಂಟು ಹೀಟ್ರ್ ಹಾಕೋದಾಗಲಿ ಏನೇ ಆಗಲಿ. ನನಗೆ ಇವಾಗ ಎಲ್ಲದಕ್ಕೂ ಬಂದು ಏನೋ ಒಂಥರ ಭಯ. ಅದಕ್ಕೋಸ್ಕರ ಕುಕ್ಕರಂತೂ ಎರಡು ಮೂರು ಸರಿ ಈ ಮನೆಯಲ್ಲಿ ಬ್ಲಾಸ್ಟ್ ಆಗಿರೋದು. ಹೋದ ಹೋದ ವರ್ಷ ತಾನೇ ನಾನು ಮೂರು ಕುಕ್ಕರು ಬೇರೆ ತಂದಿದ್ದೀನಿ, ಆದ್ರೂ ಅದು ಕೂಡ ಹಂಗೆ ಆಗುತ್ತೆ. ಇಲ್ಲಿ ನಾನು ಒಂದೆರಡು ಚಪಾತಿ ಮಾಡ್ಕೊತಾ ಇದ್ದೀನಿ, ಅನ್ನ ಸಾಂಬಾರೆಲ್ಲ ಇದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. Thank you so much.